ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವ ಸಾಮಾನ್ಯ ಜ್ಞಾನದಂಥ ಪ್ರಶ್ನೆಗಳು. ಪ್ರಶ್ನೆ ನಂಬರ್ ಎಂಬತ್ತೊಂದು, ಪ್ರಾಣಿಗಳ ಪಿತಾಮಹ ಯಾರು? ಪ್ರಾಣಿಗಳ ಪಿತಾಮಹ ಯಾರು? ಉತ್ತರ ಅರಿಸ್ಟಾಟಲ್. ಅರಿಸ್ಟಾಟಲ್. ಪ್ರಶ್ನೆ ಎಂಬತ್ತೆರಡು, ಔಷಧ ವಿಜ್ಞಾನದ ಪಿತಾಮಹ ಯಾರು? ಔಷಧ ವಿಜ್ಞಾನದ ಪಿತಾಮಹ ಯಾರು? ಉತ್ತರ ಹಿಪೋಕ್ರೆಟಿಸ್. ಹಿಪೋಕ್ರೆಟಿಸ್. ಪ್ರಶ್ನೆ ಎಂಬತ್ತ್ಮೂರು, ಕನ್ನಡದ ಮೊದಲ ಶಾಸನ ಯಾವುದು? ಕನ್ನಡದ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ. ಪ್ರಶ್ನೆ ಎಂಬತ್ನಾಲ್ಕು, ಕನ್ನಡದ ಮೊದಲ ಕವಯಿತ್ರಿ ಯಾರು? ಕನ್ನಡದ ಮೊದಲ ಕವಯಿತ್ರಿ ಯಾರು? ಉತ್ತರ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ. ಪ್ರಶ್ನೆ ಎಂಬತ್ತೈದು, ಕನ್ನಡದ ಮೊದಲ ಕವಿ ಯಾರು? ಕನ್ನಡದ ಮೊದಲ ಕವಿ ಯಾರು? ಉತ್ತರ ಪಂಪ. ಉತ್ತರ ಪಂಪ. ಎಂ ಪ್ರಶ್ನೆ ಎಂಬತ್ತಾರು, ಯಾವ ಮರದ ಕೆಳಗೆ ಮಲಗಿದರೆ ಮನುಷ್ಯ ಸಾಯುತ್ತಾನೆ? ಯಾವ ಮರದ ಕೆಳಗೆ ಮಲಗಿದರೆ ಮನುಷ್ಯ ಸಾಯುತ್ತಾನೆ? ಉತ್ತರ ಅರಳಿ ಮರ. ಉತ್ತರ ಅರಳಿ ಮರ. ಪ್ರಶ್ನೆ ಎಂಬತ್ತೇಳು, ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಉತ್ತರ ಬಸವನ ಹುಳು. ಉತ್ತರ ಬಸವನ ಹುಳು. ಪ್ರಶ್ನೆ ಎಂಬತ್ತೆಂಟು, ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಉತ್ತರ ಆನೆ. ಆನೆ. ಪ್ರಶ್ನೆ ಎಂಬತ್ತೊಂಬತ್ತು, ಮೊಬೈಲ್ ನೀರಿನಲ್ಲಿ ಬಿದ್ದಾಗ ಎಲ್ಲಿ ಇಡಬೇಕು? ಮೊಬೈಲ್ ನೀರಿನಲ್ಲಿ ಬಿದ್ದಾಗ ಎಲ್ಲಿ ಇಡಬೇಕು? ಉತ್ತರ ಅಕ್ಕಿಯಲ್ಲಿ. ಇದು ಎಲ್ಲರೂ ತಿಳಿದುಕೊಳ್ಳಬೇಕಾದ ಪ್ರಶ್ನೆ. ಮೊಬೈಲ್ ನೀರಿನಲ್ಲಿ ಬಿದ್ದಾಗ ಎಲ್ಲಿ ಇಡಬೇಕು? ಅಕ್ಕಿಯಲ್ಲಿ ಇಡಬೇಕು. ಪ್ರಶ್ನೆ ತೊಂಬತ್ತು, ಹಂಪಿ ಸ್ಮಾರಕ ಯಾವ ಜಿಲ್ಲೆಯಲ್ಲಿದೆ? ಹಂಪಿ ಸ್ಮಾರಕ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ವಿಜಯನಗರ ಜಿಲ್ಲೆ. ಉತ್ತರ ವಿಜಯನಗರ ಜಿಲ್ಲೆ. ಒಂದು ಸಲ ಎಲ್ಲ ಪ್ರಶ್ನೆಗಳನ್ನು ಮತ್ತೆ ನೋಡೋಣ ಬನ್ನಿ. ನೋಡಿ, ತೊಂಬತ್ತರಿಂದ ಎಂಬತ್ತೊಂದರಿಂದ ಎಲ್ಲ ಪ್ರಶ್ನೆಗಳನ್ನು ಮತ್ತೆ ಒಂದು ಸಲ ನೋಡಿ.
ನೋಡಿ, ಮನುಷ್ಯ ಯಾವ ಮರದಲ್ಲಿ ಮಲ್ ಮರದ ಕೆಳಗೆ ಮಲಗಿದ್ರೆ ಸಾಯುತ್ತಾನೆ ಅಂದರೆ ಅರಳಿ ಮರ ಇದೆ ನೋಡಿ. Thank you.